ನಮಸ್ಕಾರ ಸ್ನೇಹಿತರೆ, ವಿದೇಶದಲ್ಲಿ ಸೆಟಲ್ ಆಗಿದ್ದರೂ ಇಲ್ಲಿನ ಸಂಸ್ಕೃತಿಯನ್ನ ಮಾನ್ಯ ನಾಯ್ಡು ಮರೆತಿಲ್ಲ. ದೂರದ ನ್ಯೂಯಾರ್ಕ್ನಲ್ಲಿ ಓಣಂ ಹಬ್ಬವನ್ನ ಮಾನ್ಯ ನಾಯ್ಡು ಕುಟುಂಬದ ಜೊತೆ ಆಚರಿಸಿದ್ದಾರೆ. ಸಾಂಪ್ರದಾಯಿಕ ಓಣಂ ಭೋಜನವನ್ನ ಸವಿದಿದ್ದಾರೆ. ಸ್ಯಾಂಡಲ್ವುಡ್ನಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಜೊತೆ ವರ್ಷ, ದರ್ಶನ್ ಜೊತೆ ಶಾಸ್ತ್ರಿ, ಶ್ರೀಮುರಳಿ ಜೊತೆ ಶಂಭು ಮುಂತಾದ ಚಿತ್ರಗಳಲ್ಲಿ ಅಭಿನಯಿಸಿರುವ ಮಾನ್ಯ ನಾಯ್ಡು ತಮಿಳು, ತೆಲುಗು ಹಾಗೂ ಮಲಯಾಳಂ ಚಿತ್ರರಂಗದಲ್ಲೂ ಫೇಮಸ್ ಆಗಿರುವ ಮಾನ್ಯ ನಾಯ್ಡು 2010ರ ಬಳಿಕ ಚಿತ್ರರಂಗ ತೊರೆದು ವಿದೇಶದಲ್ಲಿ ಸೆಟಲ್ ಆಗಿದ್ದಾರೆ. ನಟನೆಗೆ ಗುಡ್ ಬೈ ಹೇಳಿದ ಮಾನ್ಯ ನಾಯ್ಡು ಕೊಲಂಬಿಯಾ ಯೂನಿವರ್ಸಿಟಿಯಲ್ಲಿ MBA ಓದಿ ಪ್ರಸ್ತುತ ವಿದೇಶಿಯ ಬ್ಯಾಂಕ್ ಒಂದರಲ್ಲಿ ಉನ್ನತ ಸ್ಥಾನದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಒಂದು ಮಗುವಿನ ತಾಯಿಯಾಗಿರುವ ಮಾನ್ಯ ನಾಯ್ಡು ತಮ್ಮ ಫ್ಯಾಮಿಲಿಯ ಜೊತೆಗೆ ಓಣಂ ಆಚರಿಸಿದ್ದಾರೆ. ಓಣಂ ಪ್ರಯುಕ್ತ ಭರ್ಜರಿ ಭೋಜನ ಸವಿದಿದ್ದಾರೆ. ತಮ್ಮ ತಾಯಿ ಹಾಗೂ ಒಬ್ಬಳೇ ಮಗಳ ಜೊತೆ ನಟಿ ಮಾನ್ಯ ನಾಯ್ಡು ನ್ಯೂಯಾರ್ಕ್ನಲ್ಲಿ ಓಣಂ ಆಚರಿಸಿದ್ದಾರೆ. ಮಾನ್ಯ ನಾಯ್ಡು ಅವರ ಒಬ್ಬಳೇ ಮಗಳ ಹೆಸರು ಒಮಿಷ್ಕಾ. ಒಮಿಷ್ಕಾ ಈಗ 3ನೇ ತರಗತಿ ಓದುತ್ತಿದ್ದಾಳೆ. ಸ್ನೇಹಿತರೆ, ಮಾನ್ಯ ನಾಯ್ಡು ಯಾರಿಗೆಲ್ಲ ನೆನಪಿದೆ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.